ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಸ್ಮಾರ್ಟ್ ಟಿವಿ ಎಂದರೆ ಸಿನಿಮಾ ನೋಡ್ಲಿಕ್ಕಲ್ಲ ಮರಿ, ಕ್ಲಾಸ್ನಲ್ಲಿ ಮಾಸ್ಟರ್ ಪಾಠ ಹೇಳಲಿಕ್ಕೆ ಎಂದು ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MC Sudhakar ಅವರು ಮಕ್ಕಳಿಗೆ ಹಾಸ್ಯ ಚಟಾಕಿ ಹಾರಿಸಿದರು. ಇತ್ತೀಚೆಗೆ ಕೋನಗುಂಟ್ಲಿನಲ್ಲಿ ಡಾಕ್ಟರ್ BR Ambedkar ವಸತಿ ಶಾಲೆಯ ಕಟ್ಟಡದ ಗುದ್ದಲಿ ಪೂಜೆ ನಂತರ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ಈಗ ನಾನು ನಿಮ್ಗೆ ಹೇಳೋಂಥದ್ದು ಮಕ್ಕಳಿಗೆ, ಈಗಾಗಲೇ ನಾವು ಸರ್ಕಾರಿ ಹೈಸ್ಕೂಲಲ್ಲಿ ಸ್ಮಾರ್ಟ್ ಟಿವಿ ಕೊಡಿಸಿದ್ದೀವಿ. ಸ್ಮಾರ್ಟ್ ಟಿವಿ ಅಂದರೆ ಸಿನಿಮಾ ನೋಡೋಕ್ಕಲ್ಲ ಮರಿ, ಕ್ಲಾಸ್ ಪಾಠ ಹೇಳ್ಕೊಡ್ಲಿಕ್ಕೆ ಮೇಸ್ಟ್ರಿಗೆ ಸ್ಮಾರ್ಟ್ ಟಿವಿ ಅಂದರೆ ನಿಮಗೆ ಪಠ್ಯ ಪ್ರವಚನಗಳೇನಿರ್ತದೆ ಒಳ್ಳೆ ರೀತಿಯಲ್ಲಿ ವಿವರಣೆ ಕೊಡುವಂಥದ್ದಕ್ಕೆ ಇವತ್ತು ಯಾವ್ಯಾವ ಟೆಸ್ಟ್ಗಳು ಮತ್ತೊಂದು ಯಾವ ರೀತಿ ಮಾಡ್ಬೋದು ಅಂತಕ್ಕಂಥದ್ದು ವಿಡಿಯೋ ಫಾರ್ಮೆಟಲ್ಲಿ ವಿಡಿಯೋ ರೀತಿಯಲ್ಲಿ ಹೇಳ್ಕೊಡುವಂಥದ್ದು ಇವೆಲ್ಲ ಮಾಡುವಂಥದ್ದಕ್ಕೆ ಈಗಾಗಲೇ ಹೈಸ್ಕೂಲ್ಸಲ್ಲಿ ಸರ್ಕಾರಿ ಹೈಸ್ಕೂಲು ತಾಲೂಕಿನಲ್ಲಿರೋ ಎಲ್ಲ ಹೈಸ್ಕೂಲ್ಗೂ 1,85,000 ಲೆಕ್ಕದಲ್ಲಿ UPS ಸಮೇತ ಕೊಡಿಸಿದ್ದೀವಿ. ಇನ್ನು ಕೆಲವು ಕಡೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಈಗ ನಿಮ್ದಾದ್ಮೇಲೂ ಕೂಡ ಇಲಾಖೆಯವ್ರು ಕೊಡಲಿಲ್ಲ ಅಂದರೆ ನನ್ನ ಜವಾಬ್ದಾರಿ ನಾನು ಮಾಡಿಸ್ಕೊಡ್ತೀನಿ. ಇವತ್ತೇನು ಒಳ್ಳೆ ರೀತಿಯಲ್ಲಿ ನಿಮಗೆ ಇವತ್ತಿನ ತಂತ್ರಜ್ಞಾನ ಇವತ್ತು ಯಾವ್ಯಾವ ರೀತಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಯಾವ ರೀತಿ ಇವತ್ತು ಸುಲಭವಾಗಿ ಪಾಠ ಮಾಡ್ತಕ್ಕಂಥ ಒಂದು ಇವೆಲ್ಲ ಸಾಧನಗಳು ಅದನ್ನೆಲ್ಲ ಕೊಡುವಂಥದ್ದು ಮಾಡ್ತೀನಿ. ನಾನು ನಿಮ್ಮಿಂದ ಬೆಳೆಸೋದಿಷ್ಟೇ. ಇವತ್ತು ನಿಮ್ಮ ತಂದೆ ತಾಯಿ ಇವತ್ತು ನಿಮ್ಮ ಮೇಲೆ ಬಹಳ ವಿಶ್ವಾಸ ಇಟ್ಕೊಂಡು ನಿಮ್ಮಲ್ಲಿ ಸೇರಿಸಿದ್ದಾರೆ. ಮನೆ ಬಿಟ್ಟು ಬಂದಿದ್ದೀರಲ್ಲ ಹಾಸ್ಟೆಲ್ ಇರೋಕ್ಕೆ, ಇವೆಲ್ಲ ನೋಡಿ ನೆಕ್ಸ್ಟ್ ಹಾಸ್ಟೆಲ್ ಸೌಕರ್ಯ ಇವೆಲ್ಲ ಚೆನ್ನಾಗಾಗತ್ತೆ. ಅದಕ್ಕೆ ನೀವು ಚೆನ್ನಾಗಿ ಓದಬೇಕು, ಆಯ್ತಾ? ಅದಕ್ಕೆ ಏನೇನು ಬೇಕು ಇವತ್ತಿನ ಕಾಲಕ್ಕೆ ನಾನು ಜವಾಬ್ದಾರಿ ಜನ ಕೊಟ್ಟಿದ್ದಾರೆ ನನಗೆ, MLA ಆಗಿ ಮಾಡಿದ್ದಾರೆ, ಅದನ್ನ ನಾನು ಪ್ರಾಮಾಣಿಕವಾಗಿ ನಿಮ್ಗೆ ಮಾಡ್ಕೊಡ್ತೀನಿ. ನೀವು ಅದನ್ನ ಓದ್ಬೇಕು, ಓದ್ತೀರಾ? ಓಕೆ.